ಹಾಂ, ಎಲ್ಲ ಕನ್ನಡಿಗರಿಗೂ ನನ್ನ ನಮಸ್ಕಾರ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ಇತ್ತೀಚೆಗೆ ಹೋದ ತಿಂಗಳಿಂದ ಕೆ ಇ ಬಿ ಅವರು ಈ ಥರ ಒಂದು ಬಿಲ್ ಕೊಡ್ತಾ ಇದ್ದಾರೆ. ಬಿಲ್ಲಲ್ಲಿ ನೋಡಿ ಈ ಥರ ಪೆನ್ ಮಾರ್ಕ್ ಮಾಡಿ ಎ ಎಸ್ ಡಿ ಅಂತ ಹಾಕ್ತಾಯಿದ್ದಾರೆ. ಇದು ಏನು ಸರ್ ಬಿಲ್ಲು ಅಂತ ಕೇಳಿದ್ರೆ ಅವ್ರಿಗೂ ಗೊತ್ತಿಲ್ಲ. ಕೆ ಇ ಬಿಯಲ್ಲಿ ಹೋಗಿ ಅಮೌಂಟ್ ಕಟ್ಟಿ, ಇಲ್ಲ ಅಂದರೆ ಮೀಟ್ರ್ ಕಟ್ ಮಾಡ್ತಾರೆ, ಇಲ್ಲ ಕಲೆಕ್ಷನ್ ಕಟ್ ಮಾಡ್ತೀವಿ ಅಂತವ್ರೆ. ಇದು ಯಾವ ಥರ ಅಂತಲೇ ಅರ್ಥ ಆಗ್ತಾಯಿಲ್ಲ. ಏನಕ್ಕೆ ಈ ಬಿಲ್ ಬರ್ತಾಯಿದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಸುಮ್ಮನೆ ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರದ ಎಂಟುನೂರು ರೂಪಾಯಿ ಎಲ್ಲ ಹಾಕಿದ್ದಾರೆ ಅಂಗಡಿಗಳಿಗೆ. ಮನೆಗಳಿಗೆ ಸಾವಿರದ ನೂರು, ಸಾವಿರದ ಇನ್ನೂರು ಹಾಕಿದ್ದಾರೆ. ಯಾರಿಗೆ ಕೊಡ್ತಾಯಿದ್ದೀರಾ ಈ ಲೆಕ್ಕ ಎಲ್ಲ? ಹಾಂ, ಸುಮ್ಮನೆ ಫ್ರೀ ಅಂತ ಅನ್ನೋದು, ಅಲ್ಲಿ ಇಲ್ಲಿ ಈ ಥರ ಬಿಲ್ಗಳು ಹಾಕ್ಬಿಟ್ಟು ಗೋಲ್ಮಾಲ್ ಮಾಡಿ ದುಡ್ಡು ಕಿತ್ಕೊಳ್ತಾ ಇದ್ದೀರಾ. ಅಟ್ಲೀಸ್ಟ್ ಅದಕ್ಕೆ ಏನಕ್ಕೆ ಮಾಡ್ತಾಯಿದ್ದೀರಾ ಅಂತ ಕರೆಕ್ಟಾಗಿ ರೆಸ್ಪಾನ್ಸು ಕೊಡೋಲ್ಲ. ಯಾರನ್ನಾದ್ರೂ ಕೇಳಿದ್ರೆ ಕೆ ಇ ಬಿ ಅವ್ರಿಗೆ, ನಮಗೆ ಗೊತ್ತಿಲ್ಲ ಸರ್, ನೀವು ಆಫೀಸಲ್ಲಿ ಹೋಗಿ ಕಟ್ಟಿ ಅಂತಾರೆ. ದುಡ್ಡು ಕಟ್ತೀವಿ, ಬಟ್ ಏನಕ್ಕೆ ಕಟ್ಟಿಸ್ಕೊಳ್ತಾ ಇದ್ದೀರಾ? ಏನಿದು ಇಷ್ಟು ದಿವಸ ಇಲ್ದಿದ್ದು, ಇಷ್ಟು ವರ್ಷ ಇಲ್ದಿದ್ದು, ಇವಾಗೇನಿದು ಹೊಸ ಇದು ಅಂತ ಗೊತ್ತಾಗ್ತಿಲ್ಲ. A A S D bill ಅಂತ ಹಾಕ್ತಾಯಿದ್ದಾರೆ. ಅಲ್ಲಿ ಯಾರು ಬಂದು ರೀಡಿಂಗ್ ಮಾಡಿರ್ತಾರೋ ಅವ್ರಿಗೆ ಗೊತ್ತಿಲ್ಲ ಏನು ಅಂತ. ಅಲ್ಲಿ ಕೆ ಇ ಬಿ ಅಲ್ಲಿ ಹೋಗಿ ಕೇಳಿದ್ರೆ ಅದು ದುಡ್ಡು ಕಟ್ಟಬೇಕು, ಮೀಟ್ರ್ ಡೆಪಾಸಿಟ್ ಅಂತವ್ರೆ. ಅದೇನಕ್ಕೆ ಇಷ್ಟು ವರ್ಷ ಇಲ್ದಿದ್ದು ಇವಾಗ ಏನಕ್ಕೆ ಡೆಪಾಸಿಟ್ಗಳು? ಈಗ ನೀವು ಸುಮ್ಮನೆ ಫ್ರೀ ಅಂತ ಕೊಟ್ಬಿಡೋದು ಗೌರ್ಮೆಂಟ್ ಕಡೆಯಿಂದ. ಈ ಥರ ಸುಮ್ಮನೆ ಬೇಕಾಬಿಟ್ಟು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಎಕ್ಸ್ಟ್ರಾ ಹಾಕಿ ದುಡ್ಡುಗಳು ಕಿತ್ಕೊಳಂಗಿದ್ರೆ ಜನರಿಗೆ ಏನಕ್ಕೆ ಫ್ರೀ ಅಂತ ಕೊಡ್ತೀರಾ? ನೀವು ಹೇಳಿರೋ ಯೂನಿಟ್ ಎಷ್ಟು? ಇನ್ನೂರು ಯೂನಿಟು. ಇನ್ನೂರು ಯೂನಿಟನ್ನು ಯಾರೂ ಯೂಸ್ ಮಾಡ್ತಾಯಿಲ್ಲ ಮನೆಗಳವರು, ಆದ್ರೂ ಬಿಲ್ಗಳು ಬರ್ತೈತೆ. ಇದ್ರ ಬಗ್ಗೆ ಯಾರು ಯಾಕೆ ಕೇಳ್ತಾ ಇಲ್ಲ? ಸುಮ್ಮನೆ ಜನರಿಗೆ ಕಿವಿ ಮೇಲೆ ಹೂ ಮೂಡ್ಸೋದು, ಅದು ಇದು ಫ್ರೀ ಕೊಡ್ತೀವಿ ಅನ್ನೋದು, ಈ ಕಡೆ ಆ ಕಡೆಯಿಂದ ಸುಮ್ಮನೆ ಎಕ್ಸ್ಟ್ರಾ ಅದನ್ನು ಎಕ್ಸ್ಟ್ರಾ ಮಾಡೋದು, ಇದನ್ನು ಎಕ್ಸ್ಟ್ರಾ ಮಾಡೋದು, ದುಡ್ಡು ತೆಕ್ಕೊಳೋದು, ಈ ಥರ ಮಾಡಿಬಿಟ್ಟು ಯಾಕೆ ಜನರಿಗೆಲ್ಲ ಮೋಸ ಮಾಡ್ತೀರಾ ಅಂತ ಗೊತ್ತಾಗ್ತಿಲ್ಲ. ಇದು ಯಾರು ಕರೆಕ್ಟಾಗಿ ಕೆ ಇ ಬಿ ಅವ್ರು ಇದ್ದಾರೋ ಅವ್ರಿಗೆ ತಲುಪೋವರೆಗೂ ಶೇರ್ ಮಾಡಿ ಈ ವಿಡಿಯೋನ. ಸುಮ್ಮನೆ ಎಲ್ಲನೂ ಅಲ್ಲಿಗೆ ಸಾವಿರ, ಸಾವಿರದ ನೂರು, ಎರಡು ಸಾವಿರ, ಮೂರು ಸಾವಿರ ಈ ಥರ ದುಡ್ಡು ಹಾಕಿದ್ರೆ ಎಷ್ಟು ಕಲೆಕ್ಷನ್ ಆಗುತ್ತೆ? ಏನಕ್ಕೆ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ ಒಂದು ಗೊತ್ತಾಗ್ತಾಯಿಲ್ಲ. ಅಟ್ಲೀಸ್ಟ್ ಕರೆಕ್ಟಾಗಿ ಆನ್ಸರ್ ಆದರೂ ಕೊಡ್ತಾರಾ? ಅವ್ರಿಗೆ ಗೊತ್ತಿಲ್ಲ ಏನಕ್ಕೆ ಮಾಡ್ತಾಯಿದ್ದೀವಿ ಅಂತ. ಆದಷ್ಟು ಫ್ರೆಂಡ್ಸ್ ಈ ವಿಡಿಯೋನ ಹೆಚ್ಚಾಗಿ ಶೇರ್ ಮಾಡಿ. ನನ್ನ ಚಾನಲ್ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡೋದಕ್ಕೆ ನಮಗೂ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳಿ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ.